ಇದು ಮುಂದಿನ ವರ್ಷಕ್ಕೆ ನಮಗೆ ಇಲ್ಲೊಂದು ಹತ್ತು ಗೆಂಡು ಬಂದರೆ ಮುಂದಿನ ವರ್ಷ ಈ ವರ್ಷ ಫಸಲಿಗಿಂತ ಡಬಲ್ ಫಸಲು ಬರುತ್ತೆ ಕಾಫಿ.
ಹಾ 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 ಹಾ
ಇದು ಒಂದು, ಎರಡು, ಮೂರು, ನಾಲ್ಕು, ಐದು.
ಹಾ
ಇದು ಒಂದು ಹತ್ತು ಗೆಂಡು ಬಂದರೆ ಮುಂದಿನ ವರ್ಷ ಈ ವರ್ಷ ನೂರು ಮೂಟೆ ಆದರೆ ನೂರೈವತ್ತು ಮೂಟೆ ಆಗುತ್ತೆ ಕಾಫಿ.
ಹಾ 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 ಅದೇ ಇವಾಗ ಆಸಾಮ್ ಅವ್ರು ಬಂದ್ರೆ ಇವಾಗ ಎಳೆಯೋ ಬರದಲ್ಲಿ ಇದನ್ನು ಕಿತ್ತಾಕ್ತಾರೆ ಅಂತ.
ಹಾಂ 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 ಅಲ್ಲೆಲ್ಲ ಬ್ಲಾಜಮ್ ಬಂದಿರುತ್ತೆ ಮೊಗ್ಗು, ಆ ಹಣ್ಣಿನ ಮೇಲೆ ಅದನ್ನೆಲ್ಲ ಎಳೆದಾಕ್ಬಿಡ್ತಾರೆ.
ಹಾ ಎಷ್ಟು ಆದಾಯ ಮಾಡ್ಬೋದು ಇವಾಗ ರೈತರು ಯಾರಾದ್ರೂ ಈಗ ಸಕಲೇಶ್ಪುರ ಸುತ್ತಮುತ್ತಲ ಏನಾದ್ರು ಒಂದು ಎಕರೆನ ತಗೊಂಡು ಕಾಫಿ ಹಾಕಿ ಅಡಿಕೆ ಹಾಕಿ ಅಥವಾ ಮೆಣಸು ಹಾಕೊಂಡ್ರು ಅಂದ್ರೆ ಎಷ್ಟು ಆದಾಯ ಮಾಡ್ಬೋದು? ಇವಾಗ ಒಂದು ಬೆಂಗಳೂರಲ್ಲಿ ತುಂಬಾ ಜನ I T ಕೆಲಸ ಮಾಡ್ತಿರ್ತಾರೆ, ಅವ್ರೆಲ್ಲಾದ್ರೂ ಒಂದು ಈ ತರ ಸಕಲೇಶ್ಪುರ ಜಾಗದಲ್ಲಿ ಜಮೀನ್ ತಗೋಬೇಕು ಅಂತ ನೋಡ್ತಿರ್ತಾರೆ.
ಒಂದು
ಸೊ ಅಂತವ್ರು ಒಂದು ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಆದಾಯ ಮಾಡ್ಬೋದು ನಿಮ್ಗೆ?
ಎಕರೆ ಕಂಡೀಷನ್ ಆಗಿ ಮಾಡಿದರೆ ಒಂದು ಹತ್ತು ಲಕ್ಷ ಆದಾಯ ತೆಗಿಬೋದು.
ಒಂದ್ ಲಕ್ಷ, ಒಂದ್ ಹತ್ತು ಲಕ್ಷ ಅಂದ್ರೆ ಒಂದ್ ಮೂರು ವರ್ಷ ಏನು ಆದಾಯ ಇರಲ್ಲ, ಹಾ, ನಾಲ್ಕನೇ ವರ್ಷದಿಂದ ಆದಾಯ.
ಹಾಂ, ಹತ್ತು ಲಕ್ಷ. ಮೂರು ವರ್ಷ ಇರಲ್ಲ, ನಾಲ್ಕನೇ ವರ್ಷದಿಂದ ಆದಾಯ ಮಾಡ್ಬೋದು.
ಮತ್ತೆ ನೀವು ಅವಾಗ್ಲೇ ಹೇಳಿದ್ರಿ ಆಸಾಮ್ ಅವರು ಕೆಲ್ಸಕ್ಕೆ ಬಂದ್ರೆ ಅದು ನೆಕ್ಸ್ಟ್ ವರ್ಷ ಫಸಲು ಬರಲ್ಲ ಅಂತ, ಯಾಕೆ ಅಂತ ತಿಳಿಸ್ತೀರಾ?
ಅಸ್ಸಾಂನವರು ಬಂದರೆ ಈಗ ನಾವು ಈ ಹಣ್ಣು ಬ್ಲಾಜಮ್ ಆದಮೇಲೆ ಕಾಫಿ ಬರುತ್ತೆ.
ಹಾ
ಕಾಫಿ ಬಂದಮೇಲೆ ಇದು ಹಣ್ಣು ಆದಮೇಲೆ ಇದನ್ನ ಕುಯ್ಯಕ್ಕೆ ಬಂದರೆ ಅವರೆಲ್ಲ ಇದನ್ನೆಲ್ಲ ತರದು ಎಲೆಗೆಲೆ ಎಲ್ಲ ಪೂರ ತರ್ದು ಹಾಕ್ಬಿಡ್ತಾರೆ.
ಹಾ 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 ಅಂದ್ರೆ ಇವಾಗ ನೀವು ನೆಕ್ಸ್ಟ್ ಇಯರ್ ಹೇಳ್ತೀರ?
ಹ್ಞೂ ಹಾಂ ಇದು ಇದು ಮುಂದಿನ ವರ್ಷಕ್ಕೆ ನಮಗೆ ಇಲ್ಲೊಂದು ಹತ್ತು ಗೆಂಡು ಬಂದರೆ ಮುಂದಿನ ವರ್ಷ ಈ ವರ್ಷ ಫಸಲಿಗಿಂತ ಡಬಲ್ ಫಸಲು ಬರುತ್ತೆ ಕಾಫಿ.
ಹಾ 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 ಹಾ
ಇದು ಒಂದು, ಎರಡು, ಮೂರು, ನಾಲ್ಕು, ಐದು.
ಹಾ
ಇದು ಒಂದು ಹತ್ತು ಗೆಂಡು ಬಂದರೆ ಮುಂದಿನ ವರ್ಷ ಈ ವರ್ಷ ನೂರು ಮೂಟೆ ಆದರೆ ನೂರೈವತ್ತು ಮೂಟೆ ಆಗುತ್ತೆ ಕಾಫಿ.
ಹಾ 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 ಅದೇ ಇವಾಗ ಆಸಾಮ್ ಅವ್ರು ಬಂದ್ರೆ ಇವಾಗ ಎಳೆಯೋ ಬರದಲ್ಲಿ ಇದನ್ನು ಕಿತ್ತಾಕ್ತಾರೆ ಅಂತ.
ಹಾಂ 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 ಅಲ್ಲೆಲ್ಲ ಬ್ಲಾಜಮ್ ಬಂದಿರುತ್ತೆ ಮೊಗ್ಗು, ಆ ಹಣ್ಣಿನ ಮೇಲೆ ಅದನ್ನೆಲ್ಲ ಎಳೆದಾಕ್ಬಿಡ್ತಾರೆ.
ಹಾ
ಆಗ ನಮಗೆ ಕಾಫಿ ನಮ್ಮ ನಾಡು ಜನಗಳಾದರೆ ಹಾಂ ಹಾಂ ನಮ್ಮ Karnataka ದವರಾದರೆ ಅದರ ಸ್ವಲ್ಪ ಉಳಿತಾಯ ಇದು ಮಾಡ್ತಾರೆ.
ಹಾ ನಮ್ಮ Karnataka ದವರು, ನಮ್ಮ ಲೋಕಲ್ ಅವರಾದ್ರೆ. ಹಾ ಹಾ ಟ್ರೇಡರ್ಗಳು ಕೊಟ್ರು ಹಂಗೇನಾ ಕಿತ್ಕೊಂಡು?
ಹಾಂ ಹಾಂ ಕಿತ್ಕೊಂಡು ಕಾಂಟ್ರಾಕ್ಟ್ ಕೊಟ್ಟರು ಅಷ್ಟೇ ಕಿತ್ತಾಕ್ಬಿಡ್ತಾರೆ.
ಅವರು ಆಸಾಮಿಂದ ಕರ್ಕೊ ಬರ್ತಾರೆ.
ಹಾಂ ಹಾಂ ಕಿತ್ತಾಕ್ಬಿಡ್ತಾರೆ.
ಹಾ ಇಲ್ಲಿ ಏನೇನು ಹಾಕಿದ್ದೀರಾ ಸರ್ ಇನ್ನ?
ಕಾಫಿ, ಅಡಿಕೆ, ಮೆಣಸು.
ಓಕೆ, ಮೆಣಸು ಹೇಗಿದೆ?
ಹ್ಞೂ ಮೆಣಸು ಚೆನ್ನಾಗಿದೆ.
ಓಕೆ, ಎಷ್ಟು ಹೋಗ್ತಿದೆ sir K G?
K G ಆರುನೂರ ಎಂಬತ್ತು ಏಳ್ನೂರು ರೂಪಾಯಿ ನಡೀತಾಯಿದೆ.
ಏಳ್ನೂರು ರೂಪಾಯಿ ಹೋಗ್ತಿದೆ.
ಹಾಂ
ಮತ್ತೆ ಅಡಿಕೆ?
ಅಡಿಕೆ ಇವಾಗ ನಮ್ಮದು ಸ್ಟಾರ್ಟಿಂಗು ಎಲ್ಲ ಮೂರು ವರ್ಷ ಮೂರು ವರ್ಷದ ಗಿಡ ಇಗಳು ಇದು.
ಹಾಂ
ಮೂರು ವರ್ಷ
ಒಟ್ ಒಟ್ನಲ್ಲಿ ಇವಾಗ ಯಾರಾದರೂ ಬೆಂಗಳೂರು ಕಡೆ ಒಂದು ಎಕರೆಗೆ ಅಂದಾಜು ಒಂದು ಮೂವತ್ತೈದರಿಂದ ನಲ್ವತ್ತು ಲಕ್ಷ ಇದೆಯಾ ಇಲ್ಲಿ ಡೆವಲಪ್ ಆಗಿರೋಂಥದ್ದು?
ನಲ್ವತ್ತು ಲಕ್ಷ ಇದೆ.
ಇನ್ನು ನಲ್ವತ್ತು ಹತ್ರ ಹತ್ರ ಇಪ್ಪತ್ತೈದರಿಂದ ಐವತ್ತವರೆಗೂ ಹೋಗ್ಬೋದು, ಅದು ಡಿಪೆಂಡ್ ಆನ್ ಮಾರ್ಕೆಟ್.
ಹಾಂ ನಲ್ವತ್ತು ಲಕ್ಷ ಇದೆ. ಹೋಗ್ ಹೋಗ್ಬೋದು. ಹಾಂ, ಡಿಪೆಂಡು ಡೆವಲಪ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಮತ್ತೆ ರೋಡ್ ಸೈಡ್ ಇದ್ರೆ ಅದು ಒಂದು ಕೋಟಿವರೆಗೂ ಹೋಗ್ಬೋದು.
ಹಾಂ, ಡೆವಲಪ್ಮೆಂಟ್
ಒಟ್ನಲ್ಲಿ ಬೆಂಗಳೂರವ್ರು ಯಾರಾದ್ರೂ ಇವಾಗ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಕೊಟ್ಟು ತೊಗೊಂಡ್ರು ಒಂದು ಐ ನಾಲ್ಕೈದು ವರ್ಷದಿಂದ ಒಂದು ಹತ್ತು ಲಕ್ಷ ಅಂತೂ ಆದಾಯ ಮಾಡ್ಬೋದಲ್ವಾ?
ಅದೇ ಮಾಡ್ಬೋದು ಮಾಡ್ಬೋದು ಮೇಂಟೈನ್ ಮಾಡಬೇಕು.
ಬಟ್ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು, ಸುಮ್ಮನೆ ಹಾಕ್ಬಿಟ್ಬಿಟ್ರೆ ಇದಾಗಲ್ಲ.
ಹಾಂ, ಇದೆಲ್ಲ ನಮ್ಮ ಕಂಡೀಷನ್ ಆಗಿದೆ ನೋಡಿ. ಇದು ಈ ಥರ ಡೆವಲಪ್ಮೆಂಟ್ ಇರಬೇಕು ಕಾಫಿ.
ಹಾಂ ಹಾಂ
ಹಿಂಗಿದ್ದರೆ ಎಕರೆಗೆ ಒಂದು ಅರುವತ್ತು ಚೀಲ ಎಪ್ಪತ್ತು ಚೀಲ ಕೊಯ್ಬೋದು.
ಹಾಂ
ಇದು ಎಂಬತ್ತು ಚೀಲನೂ ಕೊಯ್ಬೋದು ಹೈ ಕಂಡೀಷನ್ ಮಾಡಿದರೆ.
ಹ್ಞೂ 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 ಓಕೆ.
ಹಾಂ, ಎಂಬತ್ತು ಚೀಲ ಕೊಯ್ಬೋದು.
ಹಾಂ, ಒಂದು ಚೀಲ ಎಷ್ಟಕ್ಕೆ ಹೋಗುತ್ತೆ ಸರ್?
ಇದು ಇದು ಇವಾಗ ಹತ್ತುವರೆಯಿಂದ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ತನಕ ಇದೆ ಚೆರಿಗೆ.
ಹಾಂ,
ಪಾಸ್ಮೆಂಟ್ ಆದರೆ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ತನಕ ಹೋಗುತ್ತೆ. ಹಾಂ, ಮಾರ್ಕೆಟು.
ಹಾಂ, ಅರೇಬಿಕಾದರೆ ಜಾಸ್ತಿ ಹೋಗುತ್ತೆ, ಮೂವತ್ತು ಸಾವಿರ ಇದೆ.
ಅರೇಬಿಕಾದಲ್ಲಿ ಏನು ಸ್ಪೆಷಲ್ ಸರ್?
ಅರೇಬಿಕಾ ಕಾಫಿ ಸ್ವಲ್ಪ ಕಷ್ಟ ಆಗುತ್ತೆ ರೋಬಸ್ಟಿಕ್ಕಿಂತ ಮಾಡೋಕ್ಕೆ.
ಇದು ರೋಬಸ್ಟಿಕನಾ ಇದು?
ಹಾಂ ಹಾಂ, ರೋಬಸ್ಟ ಇದು.
ಓಕೆ.
ಹಾಂ,
ಅರೇಬಿಕಾ ಅದಕ್ಕೂ ಇದಕ್ಕೆ ವ್ಯತ್ಯಾಸ ಏನು ಸರ್?
ಕಾಫಿ ಕೆಲವು ಕಡೆ ಕೆಲವು ದೇಶದಲ್ಲೆಲ್ಲ ಅರೇಬಿಕಾ ಪರ್ಚೇಸ್ ಮಾಡ್ತಾರೆ, ಕೆಲವರು ರೋಬಸ್ಟ ಪರ್ಚೇಸ್.
ಹಾಂ
ಅದರಿಂದ ಈ ಶೀತ ಪ್ರದೇಶಕ್ಕೆ ಹೋಗುತ್ತೆ ಇದು.
ಹಾಂ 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 ಹಾಂ
ಹಾಂ, ಇಟಲಿ, ಇಂಗ್ಲೆಂಡ್ ಎಲ್ಲ ರೋಬಸ್ಟ.
ರೋಬಸ್ಟ್ ಇದು. ಓಕೆ.
ಹ್ಞೂ, ರೋಬ ಇದು ಅರೇಬಿಕಾ.
ಇದು ಇನ್ನೊಂದು ಹೇಳಿದ್ರಲ್ಲ ಅದು? ಹಾಂ
ಹಾಂ, ಅರೇಬಿಕಾ ಸ್ವಲ್ಪ ಕಷ್ಟ ಇವಾಗ.
ಹಾಂ
ಹಣ್ಣು ಕುಯ್ಯೋದು, ಚಿಗುರು ಕಸಿಗಳೆಲ್ಲ ಕಷ್ಟ.
ಹಾಂ ಹಾಂ ಹಾಂ
ಸ್ಪ್ರೇ ಮಾಡ್ತಾ ಇರಬೇಕು. ಇದಕ್ಕೂ ಸಹ ಸ್ಪ್ರೇ ಮಾಡ್ತೀವಿ ನಾವು.
ಹಾಂ
ಇದಕ್ಕೂ ರೆಕ್ಕೆ ರೋಗ ಬರುತ್ತೆ, ರೆಕ್ಕೆ ರೋಗ, ಚುಕ್ಕಿ ರೋಗಕ್ಕೆಲ್ಲ ಔಷಧಿ ಹೊಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಎರಡು ಔಷಧಿ ಹೊಡಿತೀವಿ ನಾವು.
ಓಕೆ. ಮೇ ಒಂದು ಖರ್ಚು ಎಷ್ಟಾಗುತ್ತೆ ಒಂದು ಎಕರೆ ನೋಡ್ಕೋಬೇಕಂದ್ರೆ ವರ್ಷಕ್ಕೆ ಅಂದಾಜು ಇವಾಗ ಒಂದು ಲಕ್ಷ ಎರಡು ಲಕ್ಷ ಆಗುತ್ತಾ?
ಒಂದೇ ಒಂದೇ ಎಕರೆಗೆ ಒಂದು ಒಂದು
ಹಾಂ. ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಎಷ್ಟಾಗುತ್ತೆ?
ಫುಲ್ಲು ಫಸ್ಟಿನಿಂದ ತೆಗಿಯೋಕ್ಕೆ, ಫಸ್ಟ್ ಗಿಡದಿಂದಲ್ಲ, ಗಿಡದಿಂದ ಹಾಂ ಫಸ್ಟ್ ನೋಡ್ಬೇಕಂದ್ರೆ ಐದು ಲಕ್ಷ ಬೇಕು.
ಹಾಂ ಹಾಂ ಒಂದು ಐದು ಲಕ್ಷ ಬೇಕಾ ಒಂದು ಎಕರೆಗೆ ಫಸ್ಟ್ ನೋಡೋವರೆಗೂ?
ಹಾಂ,
ಅದಾದ್ಮೇಲೆ ವರ್ಷಕ್ಕೆ ಒಂದು ಒಂದು ಲಕ್ಷ ಆಗ್ಬೋದಾ ಖರ್ಚು?
ಒಂದು ಲಕ್ಷ ಆಗ್ಬೋದು. ಮನೆಯವರೇ ಸ್ವಲ್ಪ ಮನೆಯವರು ಕೆಲಸ ಮಾಡ್ತೀವಿ ಅಂತ ಜನಗಳಿದ್ದರೆ, ಮನೇಲಿ ಗಂಡ ಹೆಂಡ್ತಿ ಒಂದು ಎರಡು ಮಕ್ಕಳು ಮನೇಲಿದ್ದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದರೂ ಅವ್ರಿಗೆ ಅಷ್ಟು ಖರ್ಚು ಬರೋಲ್ಲ.
ಹಾಂ ಹಾಂ ಓಕೆ.
ಹಾಂ, ಸಣ್ಣ ತೋಟದಾರಿಗೆ, ಸಣ್ಣ ರೈತರಿಗೆ.
ಹಾಂ
ದೊಡ್ಡ ರೈತರು ಆದರೆ ಅವರು ಜನ ಇಟ್ಕೊಳ್ತಾರೆ, ಲೇಬರ್ಸ್ಗಳ, ಅವ್ರಿಗೆ ಖರ್ಚು ಜಾಸ್ತಿ ಬರುತ್ತೆ.
ಹಾಂ ಹಾಂ ಓಕೆ. ಇದು ಮುಂದಿನ ವರ್ಷ ಈ ಸಿಲ್ವರ್ ಎಲ್ಲ ಕಟ್ ಮಾಡಿಬಿಡ್ತೀವಿ ಅಂತ ಹೇಳಿದ್ರೆ ಏನಕ್ಕೆ ಅಂತ ತಿಳ್ಕೊಬೋದಾ?
ಸಿಲ್ವರ್ ಇದ್ದರೆ ಕಾಫಿ ಜಾಸ್ತಿ ಆಗಲ್ಲ, ಸೊಪ್ಪು ಕೂರುತ್ತಲ್ಲ, ಕೊಳೆ ರೋಗ ಬರುತ್ತೆ, ಗಿಡ ಡೆವಲಪ್ಮೆಂಟ್ ಆಗಲ್ಲ.
ಹಾಂ ಹಾಂ ಫುಲ್ ನೆರಳಲ್ಲಿ ಬೆಳೆಯಲ್ವಾ ಇದು?
ಇದಕ್ಕೆ ರೋಬಸ್ಟಿಕ್ ನೆರಳಿನ ಅವಶ್ಯಕತೆ ಕಡಿಮೆ.
ಹಾಂ
ದೂರ ದೂರದಲ್ಲಿ ಒಂದು ಇಪ್ಪತ್ತಡಿ ಮೂವತ್ತಡಿಗೆ ಒಂದೊಂದು ಮರಗಳಿದ್ದರು ಸೊ ಅಡಿಕೆ ಬಂದರೆ ಮರದ ಅವಶ್ಯಕತೆ ಇಲ್ಲ.
ಹಾಂ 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 ಓ, ಇವಾಗ ನೀವು ಪ್ಯಾರ್ಲಲ್ ಆಗಿ ಅಡಿಕೆನೂ ಹಾಕೊಂಡಿದ್ದೀರಾ?
ಹಾಂ ಹಾಂ ಹಾಂ, ಅಡಿಕೆ ಹಾಕಿದ್ದೀವಲ್ಲ.
ಓಕೆ.
ಹಾಂ
ಒಟ್ಟಾರೆಯಾಗಿ ಯಾರಾದರೂ ಬಂದು ಇನ್ವೆಸ್ಟ್ ಮಾಡಿದ್ರು ಒಂದು ಹತ್ತು ಲಕ್ಷ ಅಂತೂ ಒಂದು ಐದು ಮೂರರಿಂದ ನಾಲ್ಕನೇ ವರ್ಷದಿಂದ.
ಹಾಂ, ಎರಡು ಎಕರೆ ಇದ್ದರೆ ಒಂದು ಫ್ಯಾಮಿಲಿಗೆ ಏನು ತೊಂದರೆ ಆಗಲ್ಲ.
ಓಕೆ. ಒಂದು ಏನು ಇನ್ಕಮ್ ಬೇಕೋ ಬೆಂಗಳೂರಲ್ಲಿ ಹೋಗಿ ಏನು ಕೆಲಸ ಮಾಡಿದ್ರೆ ಸಿಗುತ್ತೋ ಅದಕ್ಕಿಂತ ಚೆನ್ನಾಗೇ ಸಿಗುತ್ತೆ.
ಹಾಂ, ಎರಡು ಲ ಎರಡು ಎಕರೆ ಇದ್ದು ಅವ್ರ ಗಂಡ ಹೆಂಡ್ತಿ ಇಬ್ಬರು ಇದ್ದರೆ ಅವನಿಗೆ ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಸಂಬಳದಂಗೆ ಆಗುತ್ತೆ.
ಹಾಂ ಹಾಂ
ಒಂದು ಅರುವತ್ತು ಸಾವಿರ ರೂಪಾಯಿ ಸಂಬಳ ಮಿನಿಮಮ್ ಆಗುತ್ತೆ.
ಎಪ್ಪತ್ತೆಂಬತ್ತು. ಹಾಂ. ನಿಮ್ದು ಎಷ್ಟು ಎಕರೆ ಸರ್ ಇದರಲ್ಲಿ?
ಬ ನಮ್ಮದೊಂದು ಮೂರು ಎಕರೆ ಇದೆ.
ಮೂರು ಎಕರೆ.
ಹ್ಞೂ,
ಲಾಸ್ಟ್ ವರ್ಷ ಎಷ್ಟು ಆದಾಯ ಮಾಡಿದ್ರಿ ಎಲ್ಲ ಸೇರಿ?
ಎಲ್ಲ ಸೇರಿ ಒಂದು ಹದಿನೈದು ಲಕ್ಷ ಮಾಡಿದ್ದು.
ಹದಿನೈದು ಲಕ್ಷ.
ಹಾಂ ಹಾಂ, ಜಾಸ್ತಿ ಆಗುತ್ತೆ.
ಓಕೆ. ಮುಂದಿನ ವರ್ಷಗಳಿಂದ ಇನ್ನೂ ಜಾಸ್ತಿ ಆಗುತ್ತೆ. ಓಕೆ. ಇದು ಇನ್ನೂ ಈಗ ಸ್ಟಾರ್ಟಿಂಗ್.
ಇದು ಅರೆಕೆ ಅರೆಕೆಲ್ಲ ಬಂದಿಲ್ಲ.
ಹಾಂ ಹಾಂ
ಮತ್ತು ಇದು ಸ್ವಲ್ಪ ಇನ್ನೂ ಡೆವಲಪ್ಮೆಂಟ್ ಆಗೋ ಗಿಡಗಳಿದ್ದಾವೆ ಇದರಲ್ಲಿ.
ಹಾಂ ಹಾಂ ಹಾಂ
ಎಲ್ಲ ಗಿಡಗಳು ಒಂದು ಎಕರೆ ಕೈ ಕಂಡೀಷನ್ ಇದೆ, ಇನ್ನೆಲ್ಲ ಚಿಕ್ಕ ಗಿಡಗಳು.
ಹಾಂ ಓಕೆ, ಅರ್ಥ ಆಯ್ತು.
ಹಾಂ
ಸೊ ನಿಮ್ಗೆ ಹದಿನೈದು ಲಕ್ಷನೂ ಒಂದು ಎಕರೆಯಿಂದ ಬಂದಿರೋ ಇನ್ಕಮ್ ಆಲ್ಮೋಸ್ಟು.
ಹಾಂ, ಇದು ಚಿಕ್ಕದೇ ಗಿಡ ಇನ್ನು.
ಹಾಂ. ಓ, ಇನ್ನೂ ಡೆವಲಪ್ ಆಗುತ್ತಾ?
ಇದಕ್ಕೂ ಹಾಂ, ಇದು ಪ್ರೌಢಾವಸ್ಥೆಗೆ ಬಂದು ಇನ್ನೂ ಇದರಲ್ಲಿ ಸಿಕ್ಕಾಪಟ್ಟೆ ಆಗುತ್ತೆ ಇದು. ಹಾಂ, ಇದೆಲ್ಲವ ಒಂದು ಹನ್ನೆರಡು ಹದಿಮೂರು ವರ್ಷದ ಗಿಡಗಳಿವು.
ಓಕೆ.
ಹಾಂ, ಇವು ಹದಿಮೂರು ವರ್ಷದ ಗಿಡಗಳು ತೋರಿಸ್ತೀನಿ ಬನ್ನಿ. ಇವು ಒಂದು ಸ್ವಲ್ಪ ಇಪ್ಪತ್ತು ವರ್ಷದ ಗಿಡಗಳು ತೋರಿಸ್ತೀನಿ.
ಇದು
ಇದು ಒಂದು ಇಪ್ಪತ್ತು ವರ್ಷದ ಗಿಡಗಳ ಇದು. ಹಾಂ ಹಾಂ, ಇದು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದ ಹೆವಿ ಡೆವಲಪ್ಮೆಂಟ್ ಆಗುತ್ತೆ.
ಒಂದು ನಿಮಿಷ ಒಳಗಡೆ. ಹ್ಞೂ ಹ್ಞೂ ಹ್ಞೂ
ಬನ್ನಿ ಈ ಕಡೆ.
ಎಷ್ಟು ವರ್ಷ ಆಯುಷು?
ಇದು ಒಂದು ಎಂಬತ್ತು ತೊಂಬತ್ತು ವರ್ಷ ತನಕ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರೆ ತೊಂಬತ್ತು ವರ್ಷ ಫಸಲು ಕೊಡುತ್ತೆ. ಅದ್ರ ಮೇಲೆ ಸ್ವಲ್ಪ ಡೌನ್ ಆಗುತ್ತೆ. ಡೌನ್ ಆದರೂ ಅದನ್ನು ಟಪಕ್ ಮಾಡಿ ಕಸಿ ಮಾಡ್ತಾಯಿದ್ರೆ, ಕಸಿ ಮೇನು ಇದಕ್ಕೆ ರೋಬಸ್ಟಕ್ಕೆ ಕಸಿ ಕಂಜಿಗರುಗಳು ಅದು ತೆಗಿತಾ ಇರಬೇಕು. ಹಾಂ, ಈಗ ನೋಡಿ ಈ ಗಿಡಗಳಿದೆ, ಇದಕ್ಕೆ ಒಂದು ಹದಿನೆಂಟು ವರ್ಷ ಆಗಿತ್ತು ಇದಕ್ಕೆ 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 ಹಾಂ ಹದಿನೆಂಟು ವರ್ಷ ಆಗಿತ್ತೆ.
ಯಾವುದಕ್ಕೆ? ಓಕೆ. ಹಾಂ ಹಾಂ.
ಈ ಸಲ ಕಂಚಿಗರೆಲ್ಲ ಬರ್ತಾ ಇರುತ್ತೆ ಇದು. ನಾವು ಮೊನ್ನೆ ಒಂದು ಹದಿನೈದು ವರ್ಷ ತೆಗೆದಿದ್ದು, ನಮ್ಮದು ಡೋಸ್ ಜಾಸ್ತಿ ಕೊಡ್ತೀವಲ್ಲ ನೋಡಿ, ಈ ಥರ ಕಂಚಿಗರು ಬರುತ್ತೆ.
ಅದು
ಹ್ಞೂ ಇದು ಅದನ್ನ ಬಿಟ್ಟರೆ ತೋಟ ಡೀಲಾಗೋಗುತ್ತೆ,
ಅದು ಬಂದರೆ ಏನಾಗುತ್ತೆ ಅಂದ್ರೆ ಅರ್ಥ ಆಗಿಲ್ಲ.
ತೋಟನೇ ಹಾಳಾಗೋಗುತ್ತೆ ಇದು ಇದ್ಬಿಟ್ರೆ. ಹಾಂ ಹಾಂ ಇದನ್ನ ತೆಗಿತಾ ಇರ್ಬೇಕು ಇದನ್ನ.
ಹಾಂ, ಅದ್ರಲ್ಲಿ ಕಾಯಿ ಬರಲ್ವಾ?
ಇದರಲ್ಲಿ ಕಾಯಿ ಬರೋಕ್ಕಲ್ಲ, ಬರುತ್ತೆ ಅಂದರೆ ಬಿಟ್ಟರೆ ಆ ತೋಟ ಹಾಳಾಗುತ್ತೆ. ಇದಕ್ಕೊಂದು ರೂಪ ಕೊಟ್ಟಿರ್ತೀವಲ್ಲ ತೋಟಕ್ಕೆ, ಅದರಲ್ಲೇ ಇರಬೇಕು ಅದು.
ಹಾಂ ಹಾಂ ಹಾಂ.
ಫಸ್ಲು ಹಾಂ ಫಸ್ಲು ಡಿಮ್ ಆಗುತ್ತೆ, ರೋಗ ಬ ಹಾಂ ಹೈಟ್ ಆಗುತ್ತೆ.
ಓ, ಅದು ಹೈಟ್ ಆಗಿಬಿಡುತ್ತಾ? ಅದು ಹೈಟಾಗಿ ಮೇಲೆ ಹೋಗ್ತಾ ಇರುತ್ತೆ.
ಹಾಂ, ಇದು ಎಷ್ಟು ಇದು ಗೊಬ್ಬರ ತಿನ್ನುತ್ತೆ ಇದು.
ಹಾಂ, ಅರ್ಥ ಆಯ್ತು.
ಹಾಂ ಗೊಬ್ಬರ ಇದಕ್ಕೆ ಏನು ಮಾಡ್ತೀವಿ ನಾವು, ಈ ಗೊಬ್ಬರ ಹಾಕಿದ ತಕ್ಷಣ ಇವಾಗ ತೆಗಿಯೋಕೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ
ಇದು ಜಾಸ್ತಿ ಸಮಯ ಆಗಿಲ್ಲ ತೆಗೆದು,
ಹಾಂ.
ಇದನ್ನ ತೆಗೆದು ಒಂದು ಹದಿನೈದು ಇಪ್ಪತ್ತೇನು ಆಯ್ತು, ಇಪ್ಪತ್ತಿನಕ್ಕೆ ಈ ಥರ ಬರುತ್ತೆ. ಹಾಂ, ಎಷ್ಟು ಬೆಳೆ ಬಂದಿರುತ್ತೆ.
ಇಪ್ಪತ್ತು ದಿನದಲ್ಲಿ ಇಷ್ಟು ಬೆಳವಣಿಗೆ. ಹಾಂ ಹಾಂ,
ಇದನ್ನ ತೆಗೆದು ಹಾಕಿದ್ರೆ ಮಾತ್ರ ಈ ರೌಂಡ್ ಫಿಗರ್ ಉಳಿಯೋದು. ಈ ಥರ ಹಿಂಗೆ ಈ ಥರ ಹಾಂ ಈ ಟೈಪ್ ಆಗೋದು. ಇದನ್ನ ಬಿಟ್ಬಿಟ್ರೆ ಕಾಫಿಯ ಒಂದು ಕಾಡಾಗ್ಬಿಡುತ್ತೆ ಅದು.
ಅರ್ಥ ಆಯ್ತು.
ಹಾಂ, ಕಾಡಾಗ್ಬಿಡುತ್ತೆ, ಆಗ ಪ್ರಯೋಜನಕ್ಕೆ ಬರೋಕ್ಕಿಲ್ಲ. ಇದು ಅಷ್ಟೇ, ಇದೊಂದು ಹದಿನೆಂಟು ವರ್ಷದ ಗಿಡಗಳು ಇದು. ಹೋದ ವರ್ಷ ಎಲ್ಲ ಹೆವಿ ಇತ್ತು ಫಸ್ಲು, ಈ ವರ್ಷ ಏನು ನಮ್ದು ಕಡಿಮೆ ಇಲ್ಲ.
ಹಾಂ ಹಾಂ.
ಮುಂದಿನ ವರ್ಷ ಹೆವಿ ಫಸಲು ಬರುತ್ತೆ. ಇದೇ ಈಗ ಈ ಗೆಣ್ಣುಗಳಿದೆಲ್ಲ, ಈ ಗೆಣ್ಣುಗಳು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇನ್ನೊಂದು ಎರಡು ಗೆಣ್ಣು ಬರುತ್ತೆ ನಮಗೆ ಬ್ಲಾಜಮುತಿಗೆ.
ಹ್ಞೂ ಹ್ಞೂ.
ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ ತನಕ ಫಸಲು ರೆಕ್ಕೆ ಬರುತ್ತೆ.
ಹಾಂ
ಫಸಲು ರೆಕ್ಕೆ ಇದು ಎಷ್ಟು ಉದ್ದ ಬಂತು
ಹಾಂ.
ಅದ್ರ ಮೇಲೆ ನಮಗೆ ಮುಂದಿನ ವರ್ಷಕ್ಕೆ ಆದಾಯ ಡೆವಲಪ್ಮೆಂಟ್ ಮಾಡ್ಕೋಬೋದು.
ಅರ್ಥ ಆಯ್ತು, ಅರ್ಥ ಆಯ್ತು.
ಹಾಂ ಹಾಂ ಮಳೆಗಾಲದಲ್ಲಿ ಸ್ವಲ್ಪ ಶೀತಕ್ಕೆ ಕಾಫಿ ಉದುರುತ್ತೆ, ಕೊಳೆ ರೋಗ ಬರುತ್ತೆ ಇದಕ್ಕೆ, ಕೊಳೆ ಬರುತ್ತೆ, ಮತ್ತು ಈ ರೆಕ್ಕೆ ರೋಗ ಬರುತ್ತೆ, ಬರಿ ಬೋರರ್ ಅಂತ.
ಓಕೆ.
ಈ ಥರ ರೆಕ್ಕೆನ ಮುರಿದಾಕುತ್ತೆ. ಅದಕ್ಕೆ ನಾವು ಸ್ಪ್ರೇ ಮಾಡ್ತೀವಿ ಎರಡು ರೌಂಡು, ಎರಡು ರೌಂಡ್ ಸ್ಪ್ರೇ ಮಾಡ್ತೀವಿ.
ಹಾಂ
ತೋರಿಸ್ತೀನಿ ಇಲ್ಲೊಂದು ರೆಕ್ಕೆ ರೋಗದ ಹುಳನ. ನಾವು ಪ್ರತಿ ಸರಿ ಔಷಧಿ ಹೊಡೆದು ಸಮೇತ ಈ ಥರ ಹುಳ ಬರ್ತಾಯಿದೆ.
ಹಾಂ ಹಾಂ.
ಹಾಂ,
ಓಕೆ.
ಇದಕ್ಕೊಂದು ಸ್ಪ್ರೇ ಮಾಡ್ತೀವಿ ಎರಡು ಸರಿಯಾ, ಮೇಂಟೈನ್ ಆಗುತ್ತೆ.
ಹಾಂ,
ಅದರಲ್ಲಿ ಒಂದೊಂದು ಹುಳಗಳು ಏನಾದರೂ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ. ಇದು ಒಂದು ಫೈವ್ ಇಯರ್ಸ್ದು ಅಡಿಕೆ ಇದು. ಹಾಂ ಹಾಂ ಐದು ವರ್ಷದ್ದು.
ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಇದು ಒಂದು ಆರು ವರ್ಷ ಆಗಿದೆ ಇದಕ್ಕೆ ಅಡಿಕೆಗೆ. ಇದಕ್ಕೆ ಅದಕ್ಕೆ ಆರು ವರ್ಷ.
ಚೆನ್ನಾಗಿ ಕಾಫಿ ಮಾಡಿದ್ರೆ ಮುಂದಿನ ಫ್ಯೂಚರ್ ಇದೆ ಅಂತ ಹೇಳ್ತೀರಾ?
ಓ ಇಲ್ಲ ಇಲ್ಲ ತೊಂದರೆ ಇಲ್ಲ. ಹಾಂ,
ಒಂದು ಎರಡು ಎಕರೆ ಇತ್ತು ಅಂದರೆ ಬೆಂಗಳೂರಲ್ಲಿ ಏನು ಕೆಲಸ ಮಾಡಿದ್ರೆ ಸಿಗುತ್ತೋ ಒಂದು ಅರವತ್ತು ಎಪ್ಪತ್ತು ಸಾವಿರ.
ಐವತ್ತು ಸಾವಿರ ಮಿನಿಮಮ್ ಸಂಬಳ ಮಾಡ್ಬೋದು ತಿಂಗಳಿಗೆ.
ಹಾಂ
ಮತ್ತು ಉಳಿದ ಖರ್ಚು ಗಿರ್ಚು ಡೆವಲಪ್ಮೆಂಟ್ ಆಗುತ್ತೆ. ಅದಕ್ಕಿಂತ ಜಾಸ್ತಿನೂ ಆಗ್ಬೋದು, ಸ್ವಲ್ಪ ಶ್ರಮ ಪಡಬೇಕು ಅಷ್ಟೇ.
ಹಾಂ.